ಎಲ್ಲರಿಗೂ ನಮಸ್ಕಾರ. Welcome to the channel. Ashwayuja ಮಾಸದ ಶುಕ್ಲ ಪಾಡ್ಯಮಿಯಿಂದ ದಶಮಿಯವರೆಗೂ ಒಂಬತ್ತು ದಿನಗಳ ಕಾಲ ಆಚರಿಸಲ್ಪಡುವ ಹಬ್ಬವೇ ನವರಾತ್ರಿ. ನವರಾತ್ರಿಯ ಈ ದಿನಗಳಲ್ಲಿ ದುರ್ಗಾಮಾತೆಯನ್ನು ನವ ಅವತಾರಗಳಲ್ಲಿ ಪೂಜಿಸುವುದು ಹಿಂದಿನಿಂದಲೂ ನಡೆದು ಬಂದ ಸಂಪ್ರದಾಯ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಮೊದಲ ದಿನ ಪೂಜಿಸುವ ಶಕ್ತಿ ದೇವಿಯ ಮೊದಲ ಅವತಾರವೇ ಶೈಲಪುತ್ರಿ. ದೇವಿ ಪಾರ್ವತಿಯರ ರೂಪವೇ ಶೈಲಪುತ್ರಿ. ಅರ್ಥ, ಶೈಲ ಅಂದರೆ ಪರ್ವತ, ಪುತ್ರಿ ಅಂದರೆ ಮಗಳು. ಆದ್ದರಿಂದ ಶೈಲಪುತ್ರಿ ಅಂದರೆ ಪರ್ವತರಾಜ ಹಿಮವಂತನ ಪುತ್ರಿ. ರೂಪ: ಶೈಲಪುತ್ರಿಯವರು ಶ್ವೇತವಸ್ತ್ರ ಧರಿಸಿಕೊಂಡು ಎಡಗೈಯಲ್ಲಿ ಕಮಲ, ಬಲಗೈಯಲ್ಲಿ ತ್ರಿಶೂಲ ಹಾಗೂ ನಂದಿ ವೃಷಭದ ಮೇಲೆ ಆರೂಢರಾಗಿರುತ್ತಾರೆ. ಪ್ರತಿಪಾದ್ಯ: ಶಕ್ತಿ, ಸ್ಥಿರತೆ, ಧೈರ್ಯ, ಶುದ್ಧತೆ. ಮಹತ್ವ: ಕುಂಡಲಿನಿ ಶಕ್ತಿಯ ಮೂಲ ಚಕ್ರವಾದ ಮೂಲಾಧಾರ ಚಕ್ರದಲ್ಲಿ ಶೈಲಪುತ್ರಿಯವರ ಆರಾಧನೆ ನಡೆಯುತ್ತದೆ. ಮಂಗಳಕೀರ್ತನೆ: ಶೈಲಪುತ್ರಿ ದೇವಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸ್ಥಿರತೆ, ಆತ್ಮವಿಶ್ವಾಸ ಹಾಗೂ ಶಾಂತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿಯವರನ್ನು ಪೂಜಿಸುವುದರಿಂದ ನವರಾತ್ರಿಯ ಆರಾಧನೆ ಶುಭಪ್ರದವಾಗಿ ಆರಂಭವಾಗುತ್ತದೆ. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು. ಶೈಲಪುತ್ರಿ ದೇವಿಯು ನವದುರ್ಗೆಯ ಪ್ರಮುಖ ಮತ್ತು ಸಂಪೂರ್ಣ ರೂಪವಾಗಿದ್ದಾರೆ. ಇವರು ಶಿವನ ಹೆಂಡತಿಯಾಗಿದ್ದರಿಂದ ಪಾರ್ವತಿ ಅಂತ ಕರೆಯಲಾಗುತ್ತದೆ. ಶೈಲಪುತ್ರಿ ದೇವಿಯು ಕೂಡ ಪಾರ್ವತಿ ದೇವಿಯ ಅಂಶನೇ. ಈ ಕತೆ ಕೇಳಿದರೆ ಅರ್ಥ ಆಗುತ್ತೆ. ಒಂದ್ಸಲ ದಕ್ಷನು ತನ್ನ ಆಸ್ಥಾನದಲ್ಲಿ ದೊಡ್ಡ ಯಜ್ಞವನ್ನು ಏರ್ಪಡಿಸುತ್ತಾರೆ. ಆ ಯಜ್ಞಕ್ಕೆ ದಕ್ಷ ಸತಿಯನ್ನು ಮತ್ತು ಶಿವನನ್ನು ಹೊರತುಪಡಿಸಿ ಎಲ್ಲರನ್ನೂ ಆಹ್ವಾನ ಮಾಡಿರುತ್ತಾರೆ. ಇದಕ್ಕೆ ಕಾರಣವನ್ನು ತಿಳಿಯಲು ಸತಿ ಶಿವನ ಮಾತನ್ನು ಧಿಕ್ಕರಿಸಿ ತಂದೆಯ ಮನೆಗೆ ಬರ್ತಾರೆ. ಆಗ ದಕ್ಷನು ಯಜ್ಞದಲ್ಲಿ ಹಾಜರಿದ್ದ ಎಲ್ಲರ ಮುಂದೆ ಶಿವನನ್ನು ಅವಮಾನಪಡಿಸ್ತಾರೆ. ಸತಿಯು ತನ್ನ ತಂದೆಯಿಂದಲೇ ಪತಿಗಾದ ಅವಮಾನವನ್ನು ಸಹಿಸಲಾರದೆ ತಂದೆ ದಕ್ಷ ಹಮ್ಮಿಕೊಂಡಿದ್ದ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣವನ್ನು ತಾನೇ ಕಳೆದುಕೊಳ್ತಾರೆ. ತನ್ನ ಇನ್ನೊಂದು ಜನ್ಮದಲ್ಲಿ ಪಾರ್ವತಿ ದೇವಿಯು ಹೇಮಾವತಿಯ ಹೆಸರಿನಲ್ಲಿ ಹಿಮವಂತನ ಮಗಳಾಗಿ ಜನಿಸಿ ಕಠಿಣವಾದ ತಪಸ್ಸನ್ನು ಮಾಡಿ ಮತ್ತೆ ಶಿವನ ಪತಿಯಾಗಿ ಪಡೆದುಕೊಳ್ತಾರೆ. ಚಂದ್ರ ಎಲ್ಲ ಅದೃಷ್ಟಗಳನ್ನು ಕೊಡುವಂತಹವರು ಶೈಲಪುತ್ರಿ ದೇವಿಯಿಂದ ಆಳಲ್ಪಡುತ್ತಾರೆ.
ಅಂದರೆ ನವಗ್ರಹಗಳಲ್ಲಿ ಒಂದಾದ ಚಂದ್ರಗ್ರಹವನ್ನು ನಿಯಂತ್ರಣ ಮಾಡುವಂತಹವರು ಶೈಲಪುತ್ರಿ ದೇವಿ. ಚಂದ್ರನ ಯಾವುದೇ ದುಷ್ಪರಿಣಾಮವನ್ನು ಅವಳ ಆರಾಧನೆಯಿಂದ ದೂರವಾಗಿಸಬಹುದು. ಪ್ರತಿಯೊಬ್ಬ ಮನುಷ್ಯನಲ್ಲೂ ದೈವಿಕ ಶಕ್ತಿ ಸುಪ್ತವಾಗಿರುತ್ತದೆ. ದೇವಿ ಶೈಲಪುತ್ರಿ ಆದಿಶಕ್ತಿ ಸ್ವರೂಪಿ. ಆಕೆ ಗೂಳಿ ಮೇಲೆ ಸವಾರಿ ಮಾಡ್ತಿದ್ದ ಕಾರಣ ಆಕೆಯನ್ನು ವೃಷಾರೂಢ ಅಂತಲೂ ಕರೆಯುತ್ತಾರೆ. ದೇವಿಯ ಶೈಲಪುತ್ರಿಯ ಒಂದು ಕೈಯಲ್ಲಿ ತ್ರಿಶೂಲವಿದ್ದು ಇನ್ನೊಂದು ಕೈಯಲ್ಲಿ ಕಮಲದ ಹೂ ಇರುತ್ತೆ. ಆಕೆಯ ಹಣೆ ಮೇಲೆ ಅರ್ಧ ಚಂದ್ರಾಕೃತಿಯ ಆಕಾರವಿರುತ್ತೆ. ದೇವಿ ಶೈಲಪುತ್ರಿ ಸದಾ ಶ್ವೇತವಸ್ತ್ರವನ್ನು ಧರಿಸಿರುತ್ತಾರೆ. ನಾವು ಜೀವನದಲ್ಲಿ ಶಕ್ತಿ ಮತ್ತು ಸ್ಥಿರತೆಯನ್ನು ಹೊಂದಿರಬೇಕಾದರೆ ಮಲ್ಲಿಗೆ ಪ್ರಿಯಳಾದ ಶೈಲಪುತ್ರಿ ದೇವಿಯನ್ನು ಮಲ್ಲಿಗೆ ಹೂವನ್ನು ಅರ್ಪಿಸಿ ಭಕ್ತಿಯಿಂದ ಬೇಡಿಕೊಂಡ್ರೆ ಸಾಕು, ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಪೂರೈಸುತ್ತಾಳೆ. ಶೈಲಪುತ್ರಿ ದೇವಿ ಮಂತ್ರ: ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧ ಕೃತಶೇಖರಾಂ ವೃಷಾರೂಢಾಂ ಶೂಲಧಾರಂ ಶೈಲಪುತ್ರೀಂ ಯಶಸ್ವಿನೀಂ. ನಿಮಗೆಲ್ಲ ದೇವಿಯ ಕೃಪೆ ಸಿಗಲಿ ಎನ್ನುವುದೇ ನನ್ನ ಮನದಾಳದ ಹಾರೈಕೆ. ಧನ್ಯವಾದಗಳು.